ಎರಡು ಎತ್ತುಗಳ ಕಥೆ. ಒಂದು ಹಳ್ಳಿಯಲ್ಲಿ ಜೂರಿ ಎಂಬ ಬಡ ರೈತನು ವಾಸಿಸುತ್ತಿದ್ದ. ಅವನಿಗೆ ಆಸ್ತಿ ಎಂದರೆ ತನ್ನ ಪ್ರಾಣದಂತಿರುವ ಎರಡು ಎತ್ತುಗಳು ಮಾತ್ರ. ಅವುಗಳ ಹೆಸರು ಹೀರಾ ಮತ್ತು ಮೋತಿ. ಹೀರಾ ಮತ್ತು ಮೋತಿ ಸಾಧಾರಣ ಎತ್ತುಗಳು ಅಲ್ಲ. ಅವು ಸ್ನೇಹ, ನಿಷ್ಠೆ ಮತ್ತು ಪರಸ್ಪರ ಸಹಕಾರದ ಪ್ರತೀಕವಾಗಿದ್ದವು. ಒಂದಿಲ್ಲದೆ ಇನ್ನೊಂದು ಒಂದು ಕ್ಷಣವೂ ಇರುತ್ತಿರಲಿಲ್ಲ. ಪ್ರತಿದಿನ ಜೂರಿಯ ಹೊಲದಲ್ಲಿ ಅವು ದುಡಿಯುತ್ತಿದ್ದವು. ಬಿಸಿಲು, ಮಳೆ, ಚಳಿ ಯಾವುದನ್ನೂ ಲೆಕ್ಕಿಸದೆ ಮಾಲೀಕನಿಗಾಗಿ ಕೆಲಸ ಮಾಡುತ್ತಿದ್ದವು. ಜೂರಿಗೂ ಅವುಗಳ ಮೇಲೆ ಅಪಾರ ಪ್ರೀತಿ. ಆದರೆ ಜೂರಿಯ ಹೆಂಡತಿ ಎತ್ತುಗಳನ್ನು ಇಷ್ಟಪಡುತ್ತಿರಲಿಲ್ಲ. ಅವಳು ಸದಾ ಕೋಪದಿಂದ ಅವುಗಳನ್ನು ಗದರಿಸುತ್ತಿದ್ದಳು. ಹೀರಾ ಮತ್ತು ಮೋತಿ ನೋವನ್ನು ಸಹಿಸಿಕೊಂಡು ಮೌನವಾಗಿಯೇ ಇರುತ್ತಿದ್ದವು. ಒಂದು ದಿನ ಹೆಂಡತಿಯ ಒತ್ತಡದಿಂದ ಜೂರಿ ಮನಸ್ಸಿಲ್ಲದೆ ಹೀರಾ ಮತ್ತು ಮೋತಿಯನ್ನು ಬೇರೊಬ್ಬನಿಗೆ ಮಾರಿಬಿಟ್ಟನು. ಅಂದು ಎತ್ತುಗಳಿಗೆ ಅರ್ಥವಾಯಿತು, ತಮ್ಮ ಮನೆ ಕಳೆದುಹೋಯಿತು. ಹೊಸ ಮಾಲೀಕನು ಅವುಗಳನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಸರಿಯಾದ ಆಹಾರವಿಲ್ಲ, ವಿಶ್ರಾಂತಿಯಿಲ್ಲ, ಮೇಲೆ ಕಠಿಣ ಕೆಲಸ. ಹೀರಾ ಮತ್ತು ಮೋತಿ ತುಂಬಾ ಕಷ್ಟ ಅನುಭವಿಸಿದವು. ಆ ಕಷ್ಟದ ನಡುವೆ ಹೀರಾ ಮತ್ತು ಮೋತಿ ಇಬ್ಬರಿಗೊಬ್ಬರು ಧೈರ್ಯ ನೀಡಿದವು. ನಾವು ಒಟ್ಟಿಗಿದ್ದರೆ ಯಾವ ಕಷ್ಟವನ್ನಾದರೂ ತಡೆದುಕೊಳ್ಳಬಹುದು ಎಂಬ ನಂಬಿಕೆ ಅವುಗಳಲ್ಲಿತ್ತು. ಒಂದು ಕತ್ತಲೆಯ ರಾತ್ರಿ ಹೀರಾ ಮತ್ತು ಮೋತಿ ಕಟ್ಟಿದ ಹಗ್ಗಗಳನ್ನು ಬಲದಿಂದ ಹರಿದು ಅಲ್ಲಿಂದ ತಪ್ಪಿಸಿಕೊಂಡವು. ಭಯವಿತ್ತು, ಆದರೆ ಸ್ವಾತಂತ್ರ್ಯದ ಆಸೆ ಅದರಿಗಿಂತ ದೊಡ್ಡದು. ಹೆಚ್ಚು ದೂರ ನಡೆಯುತ್ತಾ ಹೀರಾ ಮತ್ತು ಮೋತಿ ಮತ್ತೆ ತಮ್ಮ ಹಳ್ಳಿಗೆ, ಜೂರಿಯ ಮನೆಗೆ ಮರಳಿದವು. ಅವುಗಳನ್ನು ಕಂಡ ಜೂರಿ ಭಾವುಕನಾದನು. ಜೂರಿಗೆ ಅರ್ಥವಾಯಿತು, ನಿಷ್ಠೆ ಮತ್ತು ಪ್ರೀತಿ ಎಷ್ಟು ಅಮೂಲ್ಯವೆಂದು. ಹೀರಾ ಮತ್ತು ಮೋತಿ ಮತ್ತೆ ಜೂರಿಯ ಮನೆಯ ಅಂಗವಾಗಿಬಿಟ್ಟವು. ಸ್ನೇಹ, ನಂಬಿಕೆ ಮತ್ತು ಒಟ್ಟಾಗಿ ನಿಲ್ಲುವ ಶಕ್ತಿ ಯಾವ ಸಂಕಷ್ಟವನ್ನಾದರೂ ಜಯಿಸಬಲ್ಲದು. ಈ ಕತೆ Munshi Premachand ಅವರ ಸಾಹಿತ್ಯದಿಂದ ಪ್ರೇರಿತವಾಗಿದೆ. ಶಿಕ್ಷಣ ಮತ್ತು ಕತೆ ಹೇಳುವ ಉದ್ದೇಶಕ್ಕಾಗಿ ನನ್ನ ಸ್ವಂತ ಧ್ವನಿ ಮತ್ತು ಪದಗಳಲ್ಲಿ ಪ್ರಸ್ತುತಪಡಿಸಲಾಗಿದೆ. ತಮಗೆ ಇಷ್ಟವಾದರೆ Munshi Premachand ಅವರ ಕತೆಗಳನ್ನು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಾಗುವುದು. ಲೇಖಕರು Munshi Premachand, ಧ್ವನಿ Shivakumar Kumbalale. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SEARCHDA KANNADA BOOKS audio and video channel Kannada stories search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.